ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ ಮತ್ತು ಆತ್ಮೀಯರೇ, ಇಂದಿನ ವಿಡಿಯೋದಲ್ಲಿ ನಾನು ಕನಕದಾಸರು ಬರೆದ Sathyavanthara sangaviralu ಅನ್ನುವಂತಹ ಕೀರ್ತನೆಯ ಭಾವಾರ್ಥವನ್ನು ಹಾಕ್ತಾ ಇದ್ದೇನೆ. ವಿದ್ಯಾರ್ಥಿಗಳೇ, ಈಗ ನಾವು ಕನಕದಾಸರ ಒಂದು ಸಣ್ಣ ಪರಿಚಯವನ್ನು ನೋಡೋಣ. ಕನಕದಾಸರು ನಿಮಗೆಲ್ಲ ಗೊತ್ತಿದ್ದ ಹಾಗೆ ಧಾರವಾಡ ಜಿಲ್ಲೆಯ ಬಾಡ ಅನ್ನುವಂತಹ ಗ್ರಾಮದಲ್ಲಿ ಹುಟ್ಟಿದವರು. ಇವರು ವಿಜಯನಗರ ಸಾಮ್ರಾಜ್ಯ ಕಾಲದಲ್ಲಿ ಅಧಿಕಾರದಲ್ಲಿದ್ದರು ಅನ್ನುವಂಥದ್ದನ್ನು ತಿಳ್ಕೊಳ್ಬೋದು. ಇವರ ಮೊದಲನೇ ಹೆಸರು, ಪೂರ್ವದ ಹೆಸರು ತಿಮ್ಮಪ್ಪ ನಾಯಕ ಅಂತ. ಇವರು ಯಾವುದೋ ಒಂದು ಕಾರಣದಿಂದ ಅವರು ಆ ಒಂದು ಹುದ್ದೆಯನ್ನು ಬಿಟ್ಟು ಅವರು ಮತ್ತೆ ಕೀರ್ತನೆಗಳನ್ನು ಬರೀಲಿಕ್ಕೆ ಶುರು ಮಾಡ್ತಾರೆ. ಅನಂತರ ಅವರು ಕನಕದಾಸರು ಅನ್ನುವಂಥ ಹೆಸರನ್ನು ಇಟ್ಕೊಳ್ತಾರೆ. ಇವರು ಕೀರ್ತನೆಗಳನ್ನಲ್ಲದೆ ಮೋಹನ ತರಂಗಿಣಿ, ಹರಿಭಕ್ತ ಸಾರ, ನಳಚರಿತ್ರೆ, ರಾಮಧಾನ್ಯ ಚರಿತ್ರೆ ಮೊದಲಾದ ಕಾವ್ಯಗಳನ್ನು ಕೂಡ ಇವರು ಬರೆದಿದ್ದಾರೆ. ಹಾಗೆ ಕನಕದಾಸರು ಪುರಂದರದಾಸರ ಸಮಕಾಲೀನರಾಗಿದ್ದರು. ಇವರಿಬ್ಬರನ್ನು ಕೂಡ, ಅಂದರೆ ಕನಕದಾಸರು ಮತ್ತು ಪುರಂದರದಾಸರು, ಇವರನ್ನು ದಾಸ ಸಂಪ್ರದಾಯದ, ಅಂದರೆ ದಾಸ ಸಾಹಿತ್ಯದ ಅಶ್ವಿನಿ ದೇವತೆಗಳು ಅಂತ ಕೂಡ ಕರೀತಾ ಇದ್ರು. ಹಾಗೆ ಇವರಿಬ್ಬರೂ ಕೂಡ ವ್ಯಾಸರಾಯರ ಶಿಷ್ಯರಾಗಿದ್ದರು. ಸರಿ ವಿದ್ಯಾರ್ಥಿಗಳೇ, ಹಾಗೆ ಕನಕದಾಸರ ಅಂಕಿತ ನಾಮ ಕಾಗಿನೆಲೆಯಾದಿಕೇಶವ, ಕಾಗಿನೆಲೆ ಆದಿಕೇಶವ ಅನ್ನುವಂಥದ್ದು ಅಥವಾ ಬಾಡವಾದಿ ಕೇಶವ ಅನ್ನುವಂಥ ಹೆಸರಲ್ಲಿ ಕೂಡ ಬರೀತಾರೆ. ಸರಿ ವಿದ್ಯಾರ್ಥಿಗಳೇ, ಈಗ ನಾವು ಕೀರ್ತನೆಯನ್ನು ನೋಡೋಣ. ಸತ್ಯವಂತರ ಸಂಗವಿರಲು ತೀರ್ಥವ್ಯಾತಕ್ಕೆ, ನಿತ್ಯ ಜ್ಞಾನಿಯಾದ ಮೇಲೆ ಚಿಂತೆಯಾತಕೆ. ವಿದ್ಯಾರ್ಥಿಗಳೇ, ಈ ಲೋಕದಲ್ಲಿ ಬದುಕಬೇಕಾದರೆ ಹೇಗೆ ಇರಬೇಕು ಅನ್ನುವಂಥದ್ದು, ಅಂದರೆ ಯೋಗ್ಯವಾಗಿ ಸರಿಯಾಗಿ ಬದುಕಬೇಕಾದರೆ ಒಂದು ಮಾರ್ಗದರ್ಶಕವಾದಂಥ ಮಾತುಗಳು ಬೇಕಾಗ್ತದೆ. ಅಂದರೆ ಈ ಮಾರ್ಗದರ್ಶಕವಾದಂತಹ ಮಾತುಗಳು ಇಂತಹ ಕೀರ್ತನೆಯನ್ನು ಬರೆಯುವಂತಹ ಈ ಒಂದು ದಾಸರು ಮಾಡುವಂಥದ್ದು, ಅಥವಾ ಎಲ್ಲವನ್ನು ತಿಳಿದುಕೊಂಡಂತಹ ಎಷ್ಟೋ ಜನ ಕವಿಗಳಿರ್ಬೋದು ಅಥವಾ ಸಾಹಿತಿಗಳಿರ್ಬೋದು, ಹೀಗೆ ಬದುಕಬೇಕು ಅನ್ನುವಂಥದ್ದು, ಅಂದರೆ ಬದುಕಿನಲ್ಲಿ ನಡೆಯಬೇಕಾದಂಥ ಒಂದು ಮೌಲ್ಯವನ್ನು ತಿಳಿಸುವಂಥದ್ದು. ಅದೇ ರೀತಿಯಲ್ಲಿ ಅದನ್ನು ತಿಳಿದಂತಹ ಮನುಷ್ಯರು ಯಾವ ರೀತಿ ಬದುಕುತ್ತಾರೆ, ಹೇಗೆ ಬದುಕಬೇಕು ಅನ್ನುವಂಥದ್ದನ್ನು ತಿಳಿದುಕೊಳ್ತಾರೆ. ಅಂದರೆ ಇವರು ಹೇಳ್ತಾರೆ, ಸತ್ಯವಂತರ ಸಂಗವಿರಲು ತೀರ್ಥವ್ಯಾತಕ್ಕೆ. ಅಂದರೆ ಸತ್ಯ ಅನ್ನುವಂಥದ್ದೇ ಒಂದು ಪರಮ ಮೌಲ್ಯ ಅದು. ಅಂದರೆ ಹಿಂದಿನ ಒಂದು ನೀವು ಒಂದು ಪುಣ್ಯಕೋಟಿಯ ಕಥೆಯನ್ನು ಕೂಡ ಕೇಳಿರ್ಬೋದು ನೋಡಿ, ಆ ಕಾವ್ಯವನ್ನು ಓದಿರ್ಬೋದು. ಸತ್ಯವಾಕ್ಯಕ್ಕೆ ತಪ್ಪಿ ನಡೆದರೆ ಮೆಚ್ಚನ ಪರಮಾತ್ಮನು ಅನ್ನುವಂಥದ್ದನ್ನು ನೀವು ಕೇಳಿರ್ಬೋದು. ಅಂದರೆ ಸತ್ಯ ಮತ್ತು ನೀತಿ ಬದುಕಿನ ಎರಡು ಕಣ್ಣುಗಳು. ಆ ಸತ್ಯವನ್ನು ಬಿಟ್ಟು ಬದುಕುವವರ ಸಂಘವೇ ನಮಗೆ ಬೇಡ ಅನ್ನುವಂಥದ್ದನ್ನು ಇಲ್ಲಿ ನಾವು ತಿಳ್ಕೊಳ್ಬೋದು. ಅಂದರೆ ಸತ್ಯವಂತರ ಸಂಘವಿರಲು, ಇಲ್ಲಿ ಸತ್ಯವಂತರನ್ನು ಯಾವುದಕ್ಕೆ ಹೋಲಿಸಿದ್ದಾರೆ ನೋಡಿ. ಸತ್ಯವನ್ನು ಬಿಟ್ಟು ನಾವು ಬದುಕುವುದಲ್ಲ, ಅದನ್ನು ಬಿಟ್ಟು ಬದುಕುವವರು ನಮಗೆ ಬೇಡ ಅಂತ ಹೇಳ್ತಾರೆ. ಯಾರು ಸತ್ಯವಂತರಾಗಿ ಬದುಕುತ್ತಾರೋ ಸತ್ಯವಂತರ ಸಂಘವಿರಲು ತೀರ್ಥವ್ಯಾತಕ್ಕೆ.
ಇಲ್ಲಿ ಈ ಸತ್ಯವಂತರನ್ನು ದೇವರ ಮುಂದೆ ಇರುವಂತಹ ತೀರ್ಥ ಅಥವಾ ಪುಣ್ಯ ನದಿಗಳಲ್ಲಿರುವಂತಹ ತೀರ್ಥ, ಹರಿಯುವ ನೀರನ್ನು ತೀರ್ಥ ಅಂತ ಕರೀತಾರೆ. ಅಂದರೆ ತೀರ್ಥ ಬೇರೆ ಅಲ್ಲ, ಸತ್ಯ ಬೇರೆ ಅಲ್ಲ. ಯಾರು ಸತ್ಯವಂತರಾಗಿರ್ತಾರೋ ಅವರ ನಡೆನುಡಿಯಲ್ಲಿ ತೀರ್ಥವೇ ತುಂಬಿಕೊಂಡಿದೆ. ಹಾಗಾಗಿ ಬೇರೆ ತೀರ್ಥಗಳು ಬೇಡ. ಅಂದರೆ ಬದುಕಿನ ಪಥದಲ್ಲಿ ಸರಿಯಾಗಿ ನಡೆಯುವವರು ನಮಗೆ ಸಿಕ್ಕಿದರೆ ಅದು ತೀರ್ಥ. ಹರಿಯುವ ನೀರು ತೀರ್ಥ ಅಲ್ಲ. ಇಂಥವರ ಸತ್ಯವನ್ನು ನುಡಿಯುವವರ ಸಾಂಗತ್ಯವಿದ್ದರೆ ಅದು ತೀರ್ಥವಾಗಿರ್ತದೆ. ಅಂದರೆ ಸ್ವತಃ ಆಚರಿಸಿ ತಾವು ನಡೆಯುವಂಥದ್ದನ್ನು ಯಾರು ಮಾಡುತ್ತಾರೋ ಅಂಥವರ ಸಂಘವನ್ನು ನಾವು ಮಾಡಬೇಕು. ನಿತ್ಯ ಪರಮಜ್ಞಾನಿಯಾದ ಮೇಲೆ ಚಿಂತೆಯಾತಕ್ಕೆ. ನಾವು ಪರಮಜ್ಞಾನಿಯಾದ ನಂತರ, ಅಂದರೆ ಎಲ್ಲವನ್ನೂ ತಿಳಿದುಕೊಂಡ ನಂತರ ನಮಗೆ ಚಿಂತೆಯಾಗ್ತಕ್ಕೆ. ಅವರೇನು ಮಾಡ್ತಾರೋ, ಇವರೇನು ಮಾಡ್ತಾರೋ, ಅವರು ಏನು ನಮಗೆ ಏನು ಹೇಳ್ತಾರೋ ಅದೆಲ್ಲ ಚಿಂತೆ ಬೇಡ ನಮಗೆ. ಯಾಕಂದರೆ ನಮ್ಮ ಜೊತೆಯಲ್ಲಿ ಸತ್ಯವಂತರ ಸಂಘವಿದೆ. ಹಾಗಾಗಿ ನಮಗೆ ಬೇರೆ ತೀರ್ಥದ ಅಗತ್ಯವಿಲ್ಲ. ಹಾಗೆ ನಿತ್ಯ ಪರಮಜ್ಞಾನಿಯಾದ ಮೇಲೆ ಚಿಂತೆಯಾತಕ್ಕೆ. ಎಲ್ಲದರ ಮೇಲೆಯೂ ಕೂಡ ನಮಗೆ ಜ್ಞಾನವಿರುವಾಗ ಬೇರೆ ಬೇರೆ ಕಡೆಗೆ ಹೋಗುವಂಥ ಮೌಢ್ಯ ನಮಗೆ ಬೇಕಾಗಿಲ್ಲ. ಎಲ್ಲ ಜ್ಞಾನ ನಮ್ಮಲ್ಲೇ ಇದ್ದ ನಂತರ ನಮಗೆ ಚಿಂತೆ ಯಾತಕ್ಕೆ ಅಂತ ಹೇಳ್ತಾರೆ. ಚಿಂತೆ ಏತಕ್ಕೆ ಬೇಕು, ಚಿಂತೆಯನ್ನು ಯಾಕೆ ಮಾಡಬೇಕು ಅನ್ನುವಂಥದ್ದನ್ನೇ ಇಲ್ಲಿ ಹೇಳ್ತಾರೆ. ಅಂದರೆ ಇಲ್ಲಿ ಸತ್ಯವಂತರು ನಮ್ಮ ಜೊತೆಯಲ್ಲಿರುವಾಗ ಪವಿತ್ರವಾದ ತೀರ್ಥ, ಯಾರು ಸತ್ಯವಂತರು, ಅಂತಹ ಪವಿತ್ರವಾದ ತೀರ್ಥವೇ ನಮ್ಮ ಮುಂದೆ ಇರುವಾಗ ಹರಿಯುವ ನೀರನ್ನು ಯಾಕೆ ತೀರ್ಥ ಎಂದು ಹೇಳಬೇಕು ಅನ್ನುವಂಥದ್ದನ್ನು ಇಲ್ಲಿ ಕನಕದಾಸರು ನಮಗೆ ಕೇಳ್ತಾರೆ. ನಾವು ಜ್ಞಾನವನ್ನು ಪಡೆದುಕೊಂಡಾಗ ನಮ್ಮ ಬದುಕಿಗೆ ದಾರಿ ತೋರುವಂತಹ ಜ್ಞಾನ ನಮಗಿದ್ದರೆ ನಾವು ಬೇರೆಯವರ ಕುರಿತು ನಮಗೆ ಚಿಂತೆ ಬೇಕಾಗಿಲ್ಲ. ನಾವು ಬೇರೆಯವರು ಹಾಗಿದ್ದಾರೆ ಹೀಗಿದ್ದಾರೆ ಅನ್ನುವಂಥ ಚಿಂತೆಯನ್ನು ಮಾಡಬೇಕಾಗಿಲ್ಲ ಅನ್ನೋದನ್ನೇ ಇಲ್ಲಿ ಕನಕದಾಸರು ಹೇಳ್ತಾರೆ. ಅಂದರೆ ನಾವು ಗಳಿಸುವಂತಹ ಒಂದು ಜ್ಞಾನ ನಮಗೆ ಯಾವ ರೀತಿ ಬದುಕಬೇಕು ಅನ್ನುವಂಥದ್ದನ್ನು ತಿಳಿಸಿಕೊಡ್ತದೆ. ಹಾಗಾಗಿ Sathyavanthara sangaviralu ತೀರ್ಥವ್ಯಾತಕ್ಕೆ, ನಿತ್ಯ ಪರಮ ಜ್ಞಾನಿಯಾದ ಮೇಲೆ ಚಿಂತೆಯಾತಕ್ಕೆ. ಈಗ ನಾವು ಎರಡನೆಯ ಭಾಗವನ್ನು ಗಮನಿಸೋಣ. ತಾನು ಉಣ್ಣದ ಪರರಿಗಿಕ್ಕದ ಧನವಿದ್ಯಾತಕ್ಕೆ, ಮಾನಹೀನನಾಗಿ ಬಾಳುವ ಮನುಜನ್ಯಾತಕ್ಕೆ, ಜ್ಞಾನವಿಲ್ಲದೆ ನೂರು ಕಾಲ ಬದುಕಲ್ಯಾತಕ್ಕೆ, ಮಾನಿನಿಯ ತೊರೆದ ಮೇಲೆ ಭೋಗವ್ಯಾತಕ್ಕೆ. ಕನಕದಾಸರು ಹೇಳ್ತಾರೆ, ಒಂದು ಜ್ಞಾನದ ಮಹತ್ವವನ್ನು ಹೇಳ್ತಾರೆ. ಹೇಗೆ ಕತ್ತಲೆಯಿಂದ ಬೆಳಕಿನೆಡೆಗೆ ಹೇಗೆ ಹೋಗಬೇಕು ಅನ್ನುವಂಥದ್ದನ್ನು ಅಲ್ಲಿ ಜ್ಞಾನವಿಲ್ಲದೆ ನೂರು ಕಾಲ ಬದುಕಲ್ಯಾತಕ್ಕೆ, ಜ್ಞಾನವಿಲ್ಲದೆ ನೂರು ಕಾಲ ಬದುಕುವುದು ಏಕೆ ಅಂದರೆ ಪ್ರಾಣಿಗಳು ಬದುಕಿದ ಹಾಗೆ ನಮ್ಮಲ್ಲಿ ಜ್ಞಾನವಿಲ್ಲದೆ ಹೋದರೆ ಹೇಗೆ ಪ್ರಾಣಿಗಳು ಹುಟ್ಟುತ್ತವೆ, ಸಾಯ್ತವೆ, ಅದೇ ರೀತಿಯಲ್ಲಿ ಮನುಷ್ಯನ ಬದುಕು ಕೂಡ ಆಗಿಬಿಡ್ತದೆ. ಹಾಗಾಗಿ ಕನಕದಾಸರು ಹೇಳ್ತಾರೆ, ಜ್ಞಾನವನ್ನು ಬದುಕಿನಲ್ಲಿ ಗಳಿಸಬೇಕು ಅನ್ನುವಂಥದ್ದು. ಹಾಗೆ ಇಲ್ಲಿ ತಾನು ಉಣ್ಣದ ಪರರಿಗೆ ಇಕ್ಕದ ಧನವಿದ್ದು ಯಾತಕ್ಕೆ, ಧನವು ಯಾತಕ್ಕೆ ಅಂದರೆ ತಾನು ಉಣ್ಣದ, ನಮಗೂ ಕೂಡ ಉಪಯೋಗಿಸುವುದಿಲ್ಲ, ಇನ್ನೊಬ್ಬರಿಗೂ ಕೂಡ ಉಪಯೋಗಿಸಲು ಬಿಡುವುದಿಲ್ಲ. ಅಂತಹ ಹಣವಿದ್ದು ಏನು ಪ್ರಯೋಜನ ಅನ್ನೋದನ್ನು ಇಲ್ಲಿ ಹೇಳ್ತಾರೆ. ಅಂದರೆ ಅಂತಹ ಹಣ ಗಳಿಸುವುದು ಮುಖ್ಯವಲ್ಲ. ಅಂದರೆ ನಾವು ಜ್ಞಾನವನ್ನು ಗಳಿಸಬೇಕೇ ಹೊರತು ಹಣವನ್ನು ಗಳಿಸುವುದಲ್ಲ. ತಾನು ಉಣ್ಣದ, ತಾನು ಕೂಡ ಅನುಭವಿಸದ, ಪರರಿಗೆ ಇಕ್ಕದ, ಬೇರೆಯವರಿಗೆ ಕೊಡದ ಧನವು ಇದ್ದೂ ಕೂಡ ಅದು ಯಾತಕ್ಕೆ, ಅದು ಯಾವುದೇ ರೀತಿಯ ಪ್ರಯೋಜನವಿಲ್ಲ ಆ ಧನದಿಂದ. ಧನ ಅಂದರೆ ಹಣ. ಹಾಗೆ ಮಾನಹೀನನಾಗಿ ಬಾಳುವ ಮನುಜನ್ಯಾತಕ್ಕೆ, ಮಾನಹೀನ ಮರ್ಯಾದೆಯನ್ನು ಕಳೆದುಕೊಂಡು, ಅಂದರೆ ಏನೇನೋ ಮಾಡಿಕೊಂಡು ಬದುಕಿಕೊಂಡು ಇರುವಂತಹ ಆ ಮನುಷ್ಯನ ಜೀವನ ಅದು ಅಗತ್ಯ ಇಲ್ಲ. ಅಂಥವರು ಇದ್ದರೂ ಒಂದೇ, ಇಲ್ಲದಿದ್ದರೂ ಒಂದೇ. ಮಾನವನ್ನು ಕಳೆದುಕೊಂಡು, ನಡತೆಯನ್ನು ಕಳೆದುಕೊಂಡು, ಆಚಾರವನ್ನು ಕಳೆದುಕೊಂಡಂತಹ ಒಬ್ಬ ಮನುಷ್ಯ ಇದ್ದು ಯಾವುದೇ ಪ್ರಯೋಜನವಿಲ್ಲ. ಅಂದರೆ ಆತ ಇದ್ದರೂ ಒಂದೇ, ಇಲ್ಲದಿದ್ದರೂ ಒಂದೇ ಅನ್ನುವಂಥದ್ದನ್ನು ಇಲ್ಲಿ ಹೇಳ್ತಾರೆ. ಮಾನಹೀನನಾಗಿ ಬಾಳುವ ಮನುಜನ್ಯಾತಕ್ಕೆ, ಮನುಜ ಅಂದರೆ ಮನುಷ್ಯ, ಆತನ ಜೀವನವಿದ್ದು ಏನು ಪ್ರಯೋಜನ ಅಂದರೆ ಮರ್ಯಾದೆಯಿಂದ ಒಬ್ಬ ವ್ಯಕ್ತಿ ಇರಬೇಕಾದ್ರೆ ಆತನಿಗೆ ಲೋಕದಲ್ಲಿ ಮರ್ಯಾದೆ ಇರಬೇಕು, ಆತ ಗೌರವವನ್ನು ಹೊಂದುತ್ತಾ ಬದುಕಬೇಕು, ಇನ್ನೊಬ್ಬರಿಗೂ ಕೂಡ ಗೌರವವನ್ನು ಕೊಡಬೇಕು. ಗೌರವಿಸದೇ ಇರುವಂತಹ ಬೇಡದ ಹೀನ ಕೆಲಸವನ್ನು ಮಾಡುತ್ತಾ ಜೀವನವನ್ನು ನಡೆಸುವಂತಹ ಮನುಷ್ಯ ಇದ್ದು ಪ್ರಯೋಜನವೇನು? ಹಾಗೆ ಜ್ಞಾನವಿಲ್ಲದೆ ನೂರು ಕಾಲ ಬದುಕಲ್ಯಾತಕ್ಕೆ, ಇಲ್ಲದೇ ಇದ್ದಾಗ ಬದುಕಿ ಏನು ಪ್ರಯೋಜನ? ಆತನಿಗೂ ಪ್ರಾಣಿಗೂ ಯಾವುದೇ ವ್ಯತ್ಯಾಸವಿಲ್ಲ. ಹಾಗಾಗಿ ಏನು ಮಾಡಬೇಕು? ಜ್ಞಾನ ಗಳಿಸುವುದು ಮುಖ್ಯವಾಗಿರಬೇಕು, ಸತ್ಯವಾಗಿರಬೇಕು. ಆ ಸತ್ಯವನ್ನು ಜಗತ್ತಿಗೆ ಹೇಳಬೇಕು. ಇಂಥ ಜ್ಞಾನವನ್ನು ತನ್ನದಾಗಿಸಿಕೊಂಡವನು ನಿತ್ಯ ಜ್ಞಾನಿಯಾಗಿರ್ತಾನೆ. ಹೇಗೆ ಮೊದಲನ ಭಾಗದಲ್ಲಿ, ಪದ್ಯ ಭಾಗದಲ್ಲಿ, ಆ ಕೀರ್ತನೆ ಭಾಗದಲ್ಲಿ ಈ ಜ್ಞಾನವನ್ನು ಗಳಿಸಿಕೊಂಡವನು, ತನ್ನದಾಗಿಸಿಕೊಂಡವನು ನಿತ್ಯ ಜ್ಞಾನಿ ಎನಿಸಿಕೊಳ್ತಾನೆ. ಅವನಿಗೆ ಯಾವುದೇ ಚಿಂತೆ ಅನ್ನುವುದು ಇರುವುದಿಲ್ಲ ಅನ್ನೋದನ್ನೇ ಮೊದಲ ಭಾಗದಲ್ಲಿ ಹೇಳಿದ್ದು. ಹಾಗೆ ಇನ್ನೊಂದು ಭಾಗದಲ್ಲಿ ಇನ್ನೊಂದು ಕೊನೆಗೆ ಹೇಳ್ತಾರೆ ನೋಡಿ, ಮಾನಿನಿಯ ತೊರೆದ ಮೇಲೆ ಭೋಗವ್ಯಾತಕ್ಕೆ. ಮಾನಿನಿ, ಮಾನಿನಿ ಅಂದರೆ ಹೆಣ್ಣು, ಹೆಣ್ಣನ್ನು ತೊರೆದ ಮೇಲೆ ಭೋಗವ್ಯಾತಕ್ಕೆ, ಬದುಕಿನಲ್ಲಿ ಒಂದು ಏನು ಬದುಕಿನಲ್ಲಿ ಆಸೆ ಯಾಕೆ ಅನ್ನುವಂಥದ್ದು. ಅಂದರೆ ಗಂಡು ಮತ್ತು ಹೆಣ್ಣು ಅವರಿಬ್ಬರ ಸಾಂಗತ್ಯ ಒಟ್ಟಿಗೆ ಇರುವಂಥದ್ದು ಅದು ಲೋಕದಲ್ಲಿ ಇರುವಂಥದ್ದೇ. ಅಂದರೆ ಈ ಗಂಡು ಮತ್ತು ಹೆಣ್ಣು ಇವರಿಬ್ಬರ ಯಾವುದೇ ಒಂದು ಭೋಗಗಳು ಬೇರೆ ಭೋಗಗಳು ಸಮಾನಲ್ಲ ಅನ್ನೋದನ್ನು ಹೇಳ್ತಾರೆ. ಅಂದರೆ ಮಾನಿನಿಯನ್ನು ತೊರೆದ ಮೇಲೆ ಇದು ಯಾವುದೂ ಕೂಡ ಬೇರೆ ಭೋಗದ ಅಗತ್ಯವಿಲ್ಲ ಅನ್ನೋದನ್ನು ಹೇಳ್ತಾರೆ. ಅಥವಾ ಪುರುಷನ ಸಂಘವನ್ನು ತೊರೆದಂತಹ ಸ್ತ್ರೀಗೂ ಕೂಡ ಬೇರೆ ಭೋಗ ಬೇಕಾಗಿಲ್ಲ ಅನ್ನುವಂಥದ್ದು. ಭೋಗವ್ಯಾತಕ್ಕೆ ಬದುಕಿನ ಬೇರೆ ಆಸೆ ಆಕರ್ಷಣೆಗಳು ಯಾಕೆ ಅನ್ನುವಂಥದ್ದು. ಮಾನಿನಿ ಅಂದರೆ ಸ್ತ್ರೀ. ಆ ಸ್ತ್ರೀಯನ್ನು ತೊರೆದ ಮೇಲೆ ಹೆಂಡತಿ ಇರ್ಬೋದು, ಯಾವುದೇ ಇರ್ಬೋದು, ಹೆಂಡತಿಯನ್ನು ತೊರೆದ ನಂತರ ಇನ್ನೊಂದು ಸ್ತ್ರೀಯೊಟ್ಟಿಗೆ ಹೋಗುವಂಥ ಅಗತ್ಯವಿಲ್ಲ. ಅಂದರೆ ಬೇರೆ ಮಾನಿನಿಯನ್ನು ತೊರೆದ ಮೇಲೆ ಬೇರೆ ಯಾವುದೂ ಕೂಡ ಇನ್ನುಳಿದ ಯಾವುದೇ ಭೋಗಗಳು ಕೂಡ ಪುರುಷನಿಗೆ ಅಗತ್ಯವಿಲ್ಲ. ಹಾಗೆ ಇನ್ನು ಮುಂದಿನ ಕೀರ್ತನೆಯ ಭಾಗವನ್ನು ಗಮನಿಸಿ. ಮಾತು ಕೇಳದೆ ಮಲೆತು ನಡೆವ ಮಕ್ಕಳ್ಯಾತಕ್ಕೆ, ಪ್ರೀತಿಯಿಲ್ಲದ ಎಡೆಯಲಿಕ್ಕಿದ ಅನ್ನವ್ಯಾತಕ್ಕೆ, ನೀತಿಯರಿತು ನಡೆಯದಿರುವ ಬಂಟನ್ಯಾತಕ್ಕೆ, ಸೋತ ಹೆಣ್ಣಿಗೆ ಓತು ನಡೆಯದಿರುವ ಪುರುಷನ್ಯಾತಕ್ಕೆ. ಮಾತು ಕೇಳದೆ ಅಂದರೆ ಮಕ್ಕಳ ಕರ್ತವ್ಯವೇನು ಅನ್ನುವಂಥದ್ದನ್ನು ಹೇಳ್ತಾರೆ. ಅಪ್ಪಮ್ಮ ಹೇಳಿದಂತಹ ಮಾತನ್ನು ಮಕ್ಕಳಾದವರು ಕೇಳಬೇಕು. ಅಂದರೆ ಮಾತನ್ನು ಕೇಳದಿದ್ದರೆ ಅವರು ಮಕ್ಕಳಲ್ಲ, ಅಂತಹ ಮಕ್ಕಳು ಬೇಕಾಗಿಲ್ಲ. ತಾವು ಹೇಳಿದಂತಹ ಮಾತನ್ನು ಯಾವ ಮಕ್ಕಳು ನಡೆಸಿಕೊಳ್ಳುವುದಿಲ್ಲವೋ ಅಥವಾ ಯಾವ ಮಕ್ಕಳು ಮಾತನ್ನು ಕೇಳುವುದಿಲ್ಲವೋ, ಹಿರಿಯರ ಗುರು ಹಿರಿಯರ ಮಾತನ್ನು ಕೇಳುವುದಿಲ್ಲವೋ ಅಂತಹ ಮಕ್ಕಳು ಇದ್ದೂ ಕೂಡ ಯಾವುದೇ ಪ್ರಯೋಜನವಿಲ್ಲ. ಪ್ರೀತಿಯಿಲ್ಲದೆ ಎಡೆಯಲಿಕ್ಕಿದ ಅನ್ನವ್ಯಾತಕ್ಕೆ, ಪ್ರೀತಿಯಿಂದ ನೀಡುವಂತಹ ಎಡೆ, ಎಡೆ ಅಂದರೆ ಊಟ, ಆ ಊಟವನ್ನು ನೀಡುವಂಥದ್ದು ಅದು ಊಟವೇ ಅಲ್ಲ. ಕೆಲವರನ್ನು ಗಮನಿಸಬಹುದು, ಕಾಟಾಚಾರಕ್ಕೆ ಊಟವನ್ನು ಹಾಕುವಂಥದ್ದು ಇರ್ತದೆ. ಪ್ರೀತಿಯಿಂದ ಊಟ ಕೊಟ್ಟರೆ ನಮಗೆ ಹೊಟ್ಟೆ ತುಂಬಿದ ಹಾಗೆ ಸ್ವಲ್ಪ ಬಡಿಸಿದರೂ ಸಾಕದು, ಸ್ವಲ್ಪ ಹೊಟ್ಟೆ ತುಂಬಿ ಬಿಡ್ತದೆ. ಅಂದರೆ ಪ್ರೀತಿಯಿಂದ ಮಾತನಾಡುತ್ತಾ ಆ ಊಟವನ್ನು ಬಡಿಸಿರುವಂಥದ್ದು. ಬಡಿಸದೇ ಇದ್ದಾಗ ಪ್ರೀತಿ ಇರದೇ ನೀಡುವಂಥ ಊಟ ಅದು ಊಟವೇ ಅಲ್ಲ ಅಂತ ಕನಕದಾಸರು ಹೇಳ್ತಾರೆ. ಹಾಗೆ ಇನ್ನೊಂದು ಹೇಳ್ತಾರೆ ನೋಡಿ, ನೀತಿಯರಿತು ನಡೆಯದಿರುವ ಬಂಟನ್ಯಾತಕ್ಕೆ. ಬಂಟ ಅಂದರೆ ಸೇವಕ, ಅಂದರೆ ನಮ್ಮ ಮನೆಯಲ್ಲಿ ಕೆಲಸ ಮಾಡುವಂಥ ಒಬ್ಬ ಸೇವಕ, ಆತ ನಮ್ಮವನಾದ ಮೇಲೆ ಅವನಿಗೆ ಅವನು ನಾವು ಹೇಳಿದ ಹಾಗೆ ಕೇಳಬೇಕು. ಅಂದರೆ ನಮ್ಮಲ್ಲಿ ನಿಷ್ಠೆ ಇರಬೇಕು, ಅವನಿಗೆ ನಮ್ಮಲ್ಲಿ ನಂಬಿಕೆ ಇರಬೇಕು, ಅವನು ನಾವು ಹೇಳುವ ಹಾಗೆ ಕೇಳಬೇಕು. ನಮ್ಮಲ್ಲಿ ಅವನಿಗೆ ನಿಷ್ಠೆ, ನೀತಿ ನಿಯಮಗಳು ಎಲ್ಲ ಇರಬೇಕು. ಇಲ್ಲದಿದ್ದರೆ ಅವನಿಂದ ನಾವು ಕೆಲಸ ಮಾಡಿಸಿಕೊಂಡು ಪ್ರಯೋಜನ ಇಲ್ಲ. ನಮ್ಮ ಮನೆಯಲ್ಲಿ ಕೆಲಸ ಮಾಡುತ್ತಾ ಇನ್ನೊಬ್ಬರ ಮನೆಗೆ ಹೋಗಿ ನಮ್ಮನ್ನು ದೂರುವುದಿದ್ರೆ ಅಂತಹ ಕೆಲಸದವರು ನಮಗೆ ಯಾಕೆ? ಅಥವಾ ನಾವು ಹೇಳಿದಂತಹ ಕೆಲಸಗಳನ್ನು ಮಾಡದೇ ಇದ್ದಾಗ, ಉಡಾಫೆ ಮಾತನಾಡಿದಾಗ ಅಂತಹ ಕೆಲಸದವರು ಇದ್ದು ಏನು ಪ್ರಯೋಜನ ಅನ್ನೋದನ್ನು ಇಲ್ಲಿ ಕನಕದಾಸರು ಹೇಳ್ತಾರೆ.
ಇನ್ನು ಕೊನೆಯ ಸಾಲಿನಲ್ಲಿ ಸೋತ ಹೆಣ್ಣಿಗೆ ಓತು ನಡೆಯದಿರುವ ಪುರುಷನ್ಯಾತಕೆ. ಇಲ್ಲಿ ಕೊನೆಯ ಸಾಲಿನಲ್ಲಿ ಹೇಳ್ತಾರೆ, ಸೋತ ಹೆಣ್ಣಿಗೆ, ತಾನೇ ಸೋತು ಮದುವೆಯಾದಂತಹ ಹೆಣ್ಣು ಅಥವಾ ಹೆಂಡತಿ, ಅವಳು ಹೇಳಿದ ಹಾಗೆ ಕೇಳದೇ ಇರುವಂಥ ಪುರುಷನೇತಕ್ಕೆ. ಅಂದರೆ ಅವಳು ಹೆಣ್ಣು, ತನ್ನನ್ನು ನಂಬಿಕೊಂಡು ಬಂದಂತಹ ಹೆಣ್ಣು, ಆಕೆಯ ಮಾತನ್ನು ಕೇಳದೇ ಇರುವಂತಹ ಪುರುಷನೇತಕ್ಕೆ ಅನ್ನುವಂಥ ಪ್ರಶ್ನೆಯನ್ನು ಕೇಳ್ತಾರೆ. ಅಂದರೆ ತಾನಾಗಿಯೇ ಒಲಿದು ಬಂದಂತಹ ಹೆಣ್ಣಿನ ಪ್ರೀತಿಯನ್ನು ಸ್ವೀಕರಿಸದೇ ಇರುವಂತಹ ಪುರುಷರು, ಗಂಡಸರು ಇದ್ದರೂ ಅಷ್ಟೇ, ಇರದಿದ್ದರೂ ಅಷ್ಟೇ ಅಂತ ಹೇಳ್ತಾರೆ. ಮುಂದುವರಿದು ಹೀಗೆ ಹೇಳ್ತಾರೆ ನೋಡಿ, ಕೊನೆಯ ಸಾಲುಗಳಲ್ಲಿ ಹೀಗೆ ಹೇಳ್ತಾರೆ: ಸನ್ನೆಯರಿತು ನಡೆಯದಿರುವ ಸತಿಯು ಯಾತಕ್ಕೆ, ಮನ್ನಣೆಯಿಂದ ನಡೆಸದಿರುವ ದೊರೆಯು ಯಾತಕ್ಕೆ, ಮುನ್ನ ಕೊಟ್ಟು ಪಡೆಯದಿನ್ನು ಬಯಸಲ್ಯಾತಕ್ಕೆ, ಚೆನ್ನ ಆದಿಕೇಶವನಲ್ಲದೆ ದೈವವ್ಯಾತಕ್ಕೆ. ಸನ್ನೆಯರಿತು ನಡೆಯದಿರುವ ಸತಿಯು ಯಾತಕ್ಕೆ ಅಂದರೆ ಸತಿಯಾದವಳು, ಹೆಂಡತಿಯಾದವಳು ತನ್ನ ಗಂಡನ ಮಾತನ್ನು ಕೇಳಬೇಕು. ಅಂದರೆ ಅವನಿಗೆ ಕೊಡಬೇಕಾದಂಥ ಗೌರವವನ್ನು ಆಕೆ ಕೊಡಬೇಕು. ಅವನನ್ನು ಮದುವೆಯಾಗಿ ಅವನ ಮನೆಗೆ ಬಂದು ಅವನು ದುಡಿದು ಸಂಪಾದಿಸಿಕೊಂಡು ಬಂದಂತಹ ಎಲ್ಲವನ್ನು ಭೋಗಿಸುತ್ತಾ, ಎಲ್ಲವನ್ನು ತಿನ್ನುತ್ತಾ ಉಡುತ್ತಾ ಕಾಲ ಕಳೆಯುತ್ತಿರುವಂತಹ ಹೆಂಡತಿ ಆತನಿಗೆ ಗೌರವ ಕೊಡದೇ ಇದ್ದ ನಂತರ ಅಂತಹ ಹೆಂಡತಿ ಇದ್ದು ಏನು ಪ್ರಯೋಜನ? ಅಂತಹ ಹೆಂಡತಿ ಇರುವುದು ಇದ್ದರೂ ಒಂದೇ, ಇರದಿದ್ದರೂ ಒಂದೇ. ಆ ಮನೆಯಲ್ಲಿ ಇರುವುದಕ್ಕಿಂತ ಅವಳು ಹೋಗೋದೇ ಸೂಕ್ತ ಅನ್ನೋದನ್ನು ಹೇಳ್ತಾರೆ. ಅಂದರೆ ಸತಿಯಾದವಳು ಗಂಡನಿಗೆ ಮರ್ಯಾದೆಯನ್ನು ಕೊಡಬೇಕು, ಗೌರವವನ್ನು ನೀಡಬೇಕು, ಅವನು ಹೇಳಿದ ಹಾಗೆ ಕೇಳಬೇಕು. ಸನ್ನೆಯರಿತು ಅವನು ಏನು ಹೇಳ್ತಾನೋ ಹಾಗೆ. ಅಂದರೆ ಎಲ್ಲ ರೀತಿಯಲ್ಲೆಲ್ಲ ಅವನು ಇರುವಂಥ ಮನೆಯಲ್ಲಿ ಅವನು ಮದುವೆಯಾಗಿ ಆ ಮನೆಗೆ ಕರ್ಕೊಂಡು ಬಂದಾಗ ಅವನು ಹೇಳಿದ ಹಾಗೆ ಎಲ್ಲವೂ ಕೂಡ ಅವನಿಗೆ ಅವಲಂಬಿಸಿದ್ದಾಗ ಅವನು ಹೇಳಿದ ಹಾಗೆ ಕೇಳಬೇಕು ಅನ್ನುವಂಥದ್ದನ್ನು ಹೇಳ್ತಾರೆ ಇಲ್ಲಿ. ಅಂದರೆ ಗೌರವ ಕೊಡುತ್ತಾ ಬದುಕಬೇಕು, ಇರದಿದ್ದರೆ ಆ ಕುಟುಂಬಕ್ಕೆ ನೆಲೆ ಇಲ್ಲ ಅನ್ನೋದನ್ನೇ ಇಲ್ಲಿ ಕನಕದಾಸರು ಹೇಳ್ತಾರೆ. ಹಾಗೆ ಇನ್ನೊಂದು ಸಾಲನ್ನು ನೋಡಿ, ಮನ್ನಣೆಯಿಂದ ನಡೆಸದಿರುವ ದೊರೆಯು ಯಾತಕ್ಕೆ. ಮನ್ನಣೆ ಅಂದರೆ ಗೌರವ. ಒಬ್ಬ ದೊರೆಯಾದವನು ಅಥವಾ ಈಗಿನ ಏನು ರಾಜಕೀಯದಲ್ಲಿ ನೀವು ನೋಡಿರ್ಬೋದು, ಯಾವುದೇ ಮಂತ್ರಿಗಳು ಇರ್ಬೋದು, ಮುಖ್ಯಮಂತ್ರಿಗಳು ಇರ್ಬೋದು, ಯಾರೇ ಇರ್ಬೋದು, ಪ್ರಧಾನಮಂತ್ರಿಗಳು ಇರ್ಬೋದು, ಯಾರೇ ಇರ್ಬೋದು, ಪ್ರಜೆಗಳಿಗೆ ಗೌರವ ಕೊಡದಿದ್ದ ನಂತರ ಅವನಿಗೆ ನಾವು ಸೇವೆ ಮಾಡಿದರೂ ಅದು ವ್ಯರ್ಥ ಅಂತ ಹೇಳ್ತಾರೆ. ಅಂದರೆ ಅವನಲ್ಲಿ ನಾವು ಗೌರವವನ್ನು ಕೊಡ್ತೇವೆ, ಅವ ಗೌರವ ಕೊಡದಿದ್ದರೆ, ಅಂದರೆ ದೊರೆಯಾದವನು ಗೌರವ ಕೊಡದಿದ್ದರೆ ಅವನ ಸೇವೆ ಮಾಡಿದರೂ ಕೂಡ ಅದು ವ್ಯರ್ಥ ಅನ್ನೋದನ್ನು ಹೇಳ್ತಾರೆ. ಅದೇ ರೀತಿಯಲ್ಲಿ ಮುನ್ನ ಕೊಟ್ಟು ಪಡೆಯದಿನ್ನು ಬಯಸಲ್ಯಾತಕ್ಕೆ.
ಅಂದರೆ ನಾವು ಯಾವುದೇ ಒಂದು ವಿಷಯದಲ್ಲಿ ಯಾರಿಗಾದರೂ ಏನಾದರೂ ಕೊಟ್ಟರೆ ಮರಳಿ ಅದನ್ನು ನಾವು ಅವರಿಂದ ಬಯಸಬಾರ್ದು. ಅಂದರೆ ಯಾವುದೇ ವಸ್ತುವನ್ನು ದಾನವಾಗಿ ಕೊಟ್ಟರೂ ಇರ್ಬೋದು, ಅಥವಾ ಅವರಿಗೆ ಇರಲಿ ಅಂತ ನಾವು ಕೊಟ್ಟದನ್ನು ಮತ್ತೆ ಅವರಿಂದ ನಾವು ತಿರುಗಿ ಅದನ್ನು ವಾಪಸ್ ಹಿಂತಿರುಗಿ ಪಡೆಯಬಾರ್ದು ಅನ್ನುವಂಥದ್ದು. ಮುನ್ನ ಕೊಟ್ಟು ಪಡೆಯದಿನ್ನು ಬಯಸಲಿ ಆಗ್ತಕ್ಕೆ. ಅಂದರೆ ಅವರು ಕೆಲವೊಮ್ಮೆ ಕೊಟ್ಟ ನಂತರ ನಾನು ಕೊಡಬಾರ್ದಿತ್ತು, ನನಗೆ ಬೇಕಿತ್ತು ಅದು ಅಂತ ಮತ್ತೆ ಹೋಗಿ ನಾಚಿಕೆ ಬಿಟ್ಟು ಅವರ ಹತ್ರ ಕೇಳುವಂಥದ್ದು. ಅಂಥವರು ಕೊಟ್ಟು ಏನು ಪ್ರಯೋಜನ ಅನ್ನುವಂಥದ್ದನ್ನು ಅದಕ್ಕೆ ಮೊದಲೇ ಸರಿಯಾಗಿ ಆಲೋಚನೆ ಮಾಡಬೇಕು. ದಾನ ಕೊಟ್ಟ ನಂತರ ಅಥವಾ ಯಾವುದೇ ಒಂದು ನಮ್ಮ ಹತ್ತಿರ ವಸ್ತು ಇದ್ದದ್ದನ್ನು ಇನ್ನೊಬ್ಬರಿಗೆ ಕೊಡುವಾಗ 100 ಸಲ ಆಲೋಚನೆ ಮಾಡಬೇಕಂತೆ, ಮತ್ತೆ ಹೋಗಿ ಕೇಳುವುದಲ್ಲ. ಅದು ಕೊಟ್ಟರು ಕೊಡದೇ ಇರುವಂತಹ ಒಂದು ದಾನಕ್ಕೆ ಸಮಾನ ಅದು. ಮುನ್ನ ಕೊಟ್ಟು ಪಡೆಯದಿನ್ನೂ ಬಯಸಲಿ ಯಾತಕ್ಕೆ. ಹಾಗೆ ಚೆನ್ನ ಆದಿಕೇಶವನಲ್ಲದೆ ದೈವವ್ಯಾತಕ್ಕೆ. ಅಂದರೆ ಆದಿಕೇಶವನೇ ಅಲ್ಲದೇ ಇರುವಂತಹ, ಅಂದರೆ ಕನಕದಾಸರು ಕೃಷ್ಣನನ್ನು ಬಿಟ್ಟು ವಿಠಲನನ್ನು ಬಿಟ್ಟು ಬೇರೆ ಯಾವುದೇ ದೇವರನ್ನು ಅವರು ಪೂಜಿಸುವುದಿಲ್ಲ. ಅಂದರೆ ಏಕದೇವೋಪಾಸಕರು ಅಂತ ಹೇಳ್ತೇವೆ, ಒಂದೇ ದೇವರನ್ನು ಅವರು ಪೂಜಿಸ್ತಾರೆ. ಎಲ್ಲದರಲ್ಲಿ ನೀವು ಗಮನಿಸ್ಬೋದು, ಕೃಷ್ಣನನ್ನೇ ಆದಿಕೇಶವನನ್ನೇ ಹೇಳುವಂಥದ್ದು, ವಿಷ್ಣುವನ್ನೇ ಅವರು ಪೂಜಿಸುವಂಥ, ತನ್ನ ಆರಾಧ್ಯ ದೈವವಾದಂತಹ ಚೆನ್ನಕೇಶವನನ್ನು ಬಿಟ್ಟರೆ, ಆದಿಕೇಶವನನ್ನು ಬಿಟ್ಟರೆ ಬೇರೆ ದೈವಗಳು, ಬೇರೆ ದೇವರು ನನಗೆ ಬೇಕಾಗಿಲ್ಲ ಅಂತ ಹೇಳ್ತಾರೆ. ಅಂದರೆ ಇಲ್ಲಿ ಕನಕದಾಸರು ಹೇಳುವಂತಹ ಈ ಕೀರ್ತನೆ ಲೋಕಕ್ಕೆ ಬೇಕಾದಂತಹ ಕೀರ್ತನೆ ಇದು. ಅಂದರೆ ಬದುಕನ್ನು ಸಾರ್ಥಕಗೊಳಿಸುವಂತಹ, ಬದುಕಬೇಕಾದರೆ ಯಾವುದೆಲ್ಲ ಬೇಕು ಅನ್ನೋದನ್ನು ಅವರು ಹೇಳುವಂಥದ್ದು. ಅಂದರೆ ದೇವರ ವಿಷಯದಲ್ಲಿಯೂ ಕೂಡ ಹಾಗೆ, ಅಂದರೆ ಮೌಲ್ಯಯುತವಾದಂತಹ ಮಾತುಗಳನ್ನು ಆಡುವುದರ ಮುಖಾಂತರ ಕೀರ್ತನೆಗಳನ್ನು, ಸಮಾಜದಲ್ಲಿ ಬದುಕುವಂತಹ ಮನುಷ್ಯರಿಗೆ ಬೇಕಾದಂತಹ ಮಾರ್ಗದರ್ಶನವನ್ನು ನೀಡುವಂತಹ ಕೀರ್ತನೆಗಳನ್ನು ಅವರು ಬರೆಯುತ್ತಾರೆ. ಅವರು ಬರೆದಂತಹ ಕೀರ್ತನೆಗಳಿಗೆ ಸರಿಯಾಗಿ ಬದುಕಿದಾಗ ನಾವು ಮನುಷ್ಯ ಜನ್ಮವನ್ನು ಪಡೆದದ್ದು ಸಾರ್ಥಕವಾಗ್ತದೆ. ಇಲ್ಲಿಗೆ ಕನಕದಾಸರು ಬರೆದಂತಹ Sathyavanthara sangaviralu ತೀರ್ಥವ್ಯಾತಕೆ ಅನ್ನುವಂತಹ ಈ ಒಂದು ಕೀರ್ತನೆಯ ಭಾವಾರ್ಥವನ್ನು ಗಮನಿಸಿದಿರಿ. ವಿದ್ಯಾರ್ಥಿಗಳೇ, ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಹಾಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ಮುಂದೆ ಹೊಸ ಪಾಠದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.